ಇದೇ ತಿಂಗಳು ಜುಲೈ 25ನೇ ತಾರೀಕಿಗೆ ಪ್ರವಚನ ಆರಂಭ ಆಗ್ತದೆ.
ಜಯವಾಗಲಿ.
ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ ಇದೆ. ಬಹುತೇಕ ಒಬ್ಬರು ಪೀಠಾಧಿಪತಿಗಳಾಗಿ ಇಂಥ ಎಲ್ಲ ಕಾರ್ಯಗಳ ಮಧ್ಯೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಇಷ್ಟೆಲ್ಲ ಮಾಡಿಕೊಂಡು ಮತ್ತೆ ತಿಂಗಳಾನ್ಗಟ್ಲೆ ಪ್ರವಚನವನ್ನು ಒಂದೇ ಊರಿನಲ್ಲಿ, ಒಂದೇ ಮಠದಲ್ಲಿ, ಭಾಳ ಜನ ಪ್ರವಚನಕಾರರು ಇದ್ದರೂ ಕೂಡ ಅವ್ರ ಮಠ ಅವ್ರ ಊರಲ್ಲಿ ಮಾಡಲ್ಲ, ಮತ್ತೊಂದು ಊರಲ್ಲಿ ಮಾಡ್ತಾರೆ. ಆದ್ರೆ ಇದು 40 ವರ್ಷದಿಂದ ಸ್ವತಃ ಅಪ್ಪಗಳು ಹೇಳ್ತಕ್ಕಂಥದ್ದು ಎಲ್ಲಾದರೂ ನಮ್ಮ ನಾಡಿನಲ್ಲಿ ಅದ ಅಂದ್ರೆ ಅದು ಭಾಲ್ಕಿ ಮಠದಲ್ಲಿ, ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಅವರು ಸ್ವತಃ ಅವರೇ ಇಷ್ಟೆಲ್ಲ ಮಧ್ಯದಾಗೂ ಪ್ರವಚನ ಮಾಡೋದದಲ್ಲ, ನಿಜಕ್ಕೂ ಅವರು ದೊರಕಿದ್ದೇ ನಮ್ಮೆಲ್ಲರ ಸೌಭಾಗ್ಯ ಇದೆ. ಶ್ರಾವಣ ಮಾಸ ಪ್ರತಿಯೊಬ್ಬರು ಮನೆ ಇರ್ಬೋದು, ಮಠ ಇರ್ಬೋದು, ಆಶ್ರಮಗಳು ಇರ್ಬೋದು, ಎಲ್ಲೇ ಇದ್ದರೂ ಕೂಡ ಒಂದು ತಿಂಗಳು ಹೆಂಗಿರ್ತದಂದ್ರೆ ಅದು ಒಂದು ರೀತಿ ಅಲ್ಲಿ ಭಜನೆಗಳು, ಸಂಗೀತ ಆನ್ಗಟ್ಲೆ ನಡೀತಕ್ಕಂಥ ಈ ಪ್ರವಚನ ಇದೇ ತಿಂಗಳು ಜುಲೈ 24ನೇ ತಾರೀಕಿಗೆ ಅಮಾವಾಸ್ಯೆ, 25ನೇ ತಾರೀಕಿಗೆ ಪ್ರವಚನ ಆರಂಭ ಆಗ್ತದೆ. ಜುಲೈದಿಂದ ಆಗಸ್ಟ್ವರೆಗೆ 25ನೇ ತಾರೀಕಿನ ತನಕ ಇಲ್ಲಿ ಆಶ್ರಮದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀತವೆ. ಕಾರ್ಯಕ್ಕೆ ತಾವೆಲ್ಲರೂ ಒಂದು ಶ್ರದ್ಧೆ ನಿಷ್ಠೆಯಿಂದ ನೀವೆಲ್ಲರೂ ಇದ್ರಾಗ ಭಕ್ತಿಯಿಂದ ನೀವು ಈ ಎಲ್ಲ ಕಾರ್ಯಗಳಿಗೆ ಯಶಸ್ವಿಗೆ ನಿಮ್ಮ ದೊಡ್ಡ ಕೊಡುಗೆ ಇದೆ. ಈ ಪ್ರತಿ ವರ್ಷಕ್ಕಿಂತ ಈ ವರ್ಷ ಮತ್ತಿಷ್ಟು ಚೆನ್ನಾಗಿ ಆಗಬೇಕು ಅನ್ನುವ ಹಿನ್ನೆಲೆ ಇಟ್ಕೊಂಡು ಇವತ್ತು ನಾವು ಸಭೆ ಕರೆದಿದ್ದೇವೆ. ನಂದು ಎಂಬ ಭಾವ ಇಟ್ಟುಕೊಂಡು ನನ್ನ ಮನೆಗಿಂತನೂ ಹೆಚ್ಚಿನ ರೀತಿಯಲ್ಲಿ ಇದನ್ನೆಲ್ಲ ತಿಂಗಳಾನುಗಟ್ಟಲೆ ನಡಲಿ ಯಶಸ್ವಿಯಾಗಿ ಮಾಡ್ತಾರಂತ. ಮಂಟಪ ಅವ್ರದ್ದು ಏನಿದೆನೋ ಶಕ್ತಿ ಮೀರಿ ಅವ್ರು ಕಟ್ಟಿದ್ರು. ಮತ್ತೆ ಇವತ್ತು ಜಾಗತಿಕ ಮಟ್ಟಕ್ಕೆ ಮುಟ್ಟಿಸ್ಬೇಕಂತಕ್ಕಂಥ ಒಂದು ಹಿನ್ನೆಲೆ ಇಟ್ಕೊಂಡು ಅದು ಬಸವಣ್ಣವ್ರು ಯಾರ ಕಡೆಯಿಂದ ಮಾಡಿಸಿದಾರೆ ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅವ್ರದಿಂದೇ ಮಾಡಿಸ್ಕೊಂಡು ಉತ್ಸಾಹ, ಉಲ್ಲಾಸ, ಬಸವಣ್ಣವರು ಆ ಬಸವಣ್ಣವ್ರದ್ದು ಸೇವಾ ಸಿಗಬೇಕಾದ್ರೂ ಭಾಗ್ಯ ಬೇಕಾಗ್ತದೆ. ಎಲ್ಲ ಅಪ್ಪವ್ರದ್ದು ನಿಷ್ಠೆ ಭಕ್ತಿ ಈ ಪ್ರವಚನದಾಗ ನಾವು ಸಮರ್ಪಣೆ ಮಾಡ್ತೀವಿ ಅಂತಕ್ಕಂಥ ಸಂಕಲ್ಪ ಮಾಡಿಕೊಂಡು ನೀವು ಬರ್ರಿ, ಉಳಿದವರಿಗೂ ನೀವೆಲ್ಲ ತಿಳಿಸ್ರಿ. ಯಾಕಂದ್ರೆ ನಾವು ಬಂದು ಮತ್ತೊಬ್ಬರಿಗೂ ನಾವು ಕರ್ಕೊಂಡು ಬಂದೇವಂದ್ರೆ ಅವ್ರ ಮನ್ಸು ಅವ್ರ ಬಲ್ಲಿ ಇಲ್ಲಿ ಬಂದ್ಮ್ಯಾಗ ಒಳ್ಳೇದಾಯ್ತಂದ್ರ ಅವ್ರನ್ನ ಯಾರು ಕರ್ಕೊಂಡು ಬಂದವ್ರು ಇರ್ತಾರೆ ಅವರಿಗೆ ಹೆಚ್ಚು ಗೌರವ ಕೊಡ್ತಾರೆ. ಸಲುವಾಗಿ ಯಾವಾಗ ಯಾರ ಮನ್ಸು ಎಲ್ಲಿ ಬದಲು ಮಾಡ್ತದೋ, ಯಾವಾಗ ಏನೇನು ಬದಲಾವಣೆ ಆಗ್ತದೋ ಅದು ಯಾರಿಗೂ ಗೊತ್ತಿರಲ್ಲ. ಭಾಲ್ಕಿ ಅಷ್ಟೇ ಅಲ್ಲ, ಒಂದು 20 ಕಡೆ ಪ್ರವಚನವನ್ನು ಆಯೋಜನೆ ಮಾಡಿದ್ದಾರೆ. ಗುಂಡಪ್ಪ ಸಂಗಮ್ಕರ್ ಅವರು ಈ ಒಂದು ವರ್ಷದ ಶ್ರಾವಣ ಮಾಸ ಸೇವಾ ಸಮಿತಿ ಅಧ್ಯಕ್ಷರು ಅವರು ಆಗ್ಬೇಕಂತ ಈಗಾಗಲೇ ಅಪ್ಪವರು ಆದೇಶ ಆಗಿದೆ. ಅವ್ರು ಇಲ್ಲಿ ಬಂದು ಕುಳಿತುಕೊಂಡು ಅವರಿಗೆ ಇಲ್ಲಿ ಅವನ್ನ ಬಹಳ ಅರ್ಥಪೂರ್ಣ ರೀತಿಯಲ್ಲಿ ಎಲ್ಲ ಸಮುದಾಯದವ್ರನ್ನ ಕಟ್ಕೊಂಡು ಬಹಳ ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದಾರೆ.
ಎಲ್ಲ ಸುಮಾರು 40 ವರ್ಷ ತಮ್ಮ ಸುದೀರ್ಘ ಆಯುಷ್ಯದಲ್ಲಿ ಅವರ ಪ್ರವಚನ ಮಾಡೋದು ತಮಗೆಲ್ಲ ಗೊತ್ತಿದೆ. ಅದು ಭಾಗ್ಯ ಬೇಕು ಎಲ್ಲರಿಗೂ, ಅದು ಕೇಳಬೇಕು, ಪಡಿಬೇಕು, ನೋಡಬೇಕು ಅಂತಂದರೆ ನಮ್ದು ಏನಾದರೂ ಪೂರ್ವಜನ್ಮ ಪುಣ್ಯ ಇದ್ರೆ ಈ ಒಂದು ಗುರುವಿನ ಸಾನ್ನಿಧ್ಯನ ಸಿಗ್ತದೆ.
ನಿನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ.
ವಿಶ್ವಗುರು ಬಸವಣ್ಣನವರಿಗೆ, ವೈರಾಗ್ಯನಿಧಿ ಅಕ್ಕ ಮಹಾದೇವಿಯವರಿಗೆ.